ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ದೈಹಿಕ ಶಿಕ್ಷಣ ಈ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಾಳೆ ನಿಮ್ಮ ಶಾಲೆಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಸಹ ದೈಹಿಕ ಶಿಕ್ಷಣ ಎಕ್ಸಾಮ್ಸನ್ನು ನಡೆಸ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಕ್ವಶನ್ ಪೇಪರ್ ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗ್ತದೆ. ಎಷ್ಟೋ ಶಾಲೆಗಳಲ್ಲಿ ಈ ಕ್ವಶನ್ ಪೇಪರ್ ಬರುವ ಸಾಧ್ಯತೆಗಳಿರ್ತದೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಇಲ್ಲಿ ನಾಲ್ಕು ಪ್ರಶ್ನೆಗಳಿದೆ. ಫಸ್ಟ್ ಕ್ವಶನ್, ಕಾರ್ಚ್ ಎಂಬ ಹೆಸರಿನಿಂದ ಕರೆಯಲ್ಪಡುವ ಆಟಗಾರ. ಸೊ ಯಾವ ಆಟಗಾರನಿಗೆ ಈ ಹೆಸರನ್ನು ಕರೀತಾರೆ? Option A Ramanarao, Shyam Sundar Rao, Charles Kirley, Ruiza. So ಇದರಲ್ಲಿ ಕಾರ್ಚ್ ಅನ್ನೋ ಹೆಸರಿಂದ ಕರೆಯುವಂಥದ್ದು ಚಾರ್ಲ್ಸ್ ಕಿರ್ಲಿ. ಇವರು ವಾಲಿಬಾಲ್ನ ತುಂಬ ಫೇಮಸ್, ಹಾಗಾಗಿ ಮೂರು ಬಾರಿ ಗೋಲ್ಡ್ ಮೆಡಲನ್ನು ಗೆದ್ದಿದ್ದಾರೆ. ಹಾಗಾಗಿ ಇವರಿಗೆ ಕಾರ್ಚ್ ಅಂತ ಹೇಳಿ ಕರೆಯಲಾಗ್ತದೆ. Option C is the right answer. Second question, Mamata Kharab dash ಆಟ ಪ್ರಸಿದ್ಧ ಆಟಗಾರರಾಗಿದ್ದಾರೆ. ಸೊ ಇವರು ಮಮತಾ ಖರಾಬ್ ಅನ್ನೋರು ಯಾವ ಆಟಕ್ಕೆ ಪ್ರಸಿದ್ಧರಾಗಿದ್ದಾರೆ? ವಾಲಿಬಾಲ್, ಹಾಕಿ, ಹ್ಯಾಂಡ್ಬಾಲ್, ಬಾಸ್ಕೆಟ್ಬಾಲ್ ಇದೆ ಮಕ್ಕಳ. ಸೊ ಆಪ್ಷನ್ ಬಿ ಹಾಕಿ ಆಟಕ್ಕೆ ಅವರು ಪ್ರಸಿದ್ಧರಾಗಿರುವಂಥದ್ದು. ಹಾಗಾಗಿ option B is the right answer. ಮೂರನೇ ಕ್ವಶನು, ಹರ್ಡ್ಸಲ್ನ ಅಡ್ಡಪಟ್ಟಿಯ ದಪ್ಪ ಡ್ಯಾಶ್ ಸೆಂಟಿಮೀಟರ್ ಇರುತ್ತದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು ಎಪ್ಪತ್ತಾಗಿರ್ತದೆ ಮಕ್ಕಳ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ನು, ಸಾಮಾನ್ಯ ರಕ್ತದೊತ್ತಡದ ಮೌಲ್ಯ ಕೇಳಿದರೆ obviously one twenty by eighty ಆಗಿರ್ತದೆ. ಹಾಗಾಗಿ option D is the right answer. So ಇದಿಷ್ಟು ಅರ್ಥ ಆಗಿದೆಯಲ್ಲ. ನೆಕ್ಸ್ಟ್ ನಾವು ಸೆಕೆಂಡ್ ಮೇನ್ಗೆ ಹೋಗೋಣ. ಹೊಂದಿಸಿ ಬರೆಯಿರಿದೆ ಇಲ್ಲಿ ಮಕ್ಕಳ. ಫಸ್ಟು ಐದನೇ ಕ್ವಶನ್ ನೋಡೋಣ. ಜಾನ್ ಅಕಿ ಬುವಾ. ಸೊ ಇದಕ್ಕೆ ಸರಿಯಾಗಿರುವಂತಹ ಹೊಂದಿಸಿ ಬರೆಯುವಂಥ ಪದ ಯಾವುದು? ಅಡ್ಸಲ್ ಆಗಿರ್ತದೆ. ಸೊ ಹಾಗಾಗಿ ನೀವು ಅಡ್ಸಲ್ ಅಂತ ಹೇಳಿ ಬರಿಬೇಕಾಗ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ವಾಲಿಬಾಲ್. ಸೊ ವಾಲಿಬಾಲ್ಗೆ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ ನೋಡಿ ಮಕ್ಕಳ. ಸೊ ಎಂ ಶ್ಯಾಮ್ ಸುಂದರ್ ರಾವ್, ಹಾಗಾಗಿ Shyam Sundar Rao is the right answer. Next seventh question, ಶೀಶೆಗಳು. So ಶೀಶೆಗಳಿಗೆ ಇಲ್ಲಿ ನೋಡಿ ಕರೆಕ್ಟ್ ಕೊಟ್ಟಿರೋ ಆಪ್ಷನ್ಸ್ ಯಾವುದಿದೆ ಅದನ್ನು ನೋಡ್ಕೊಳ್ಳಿ ಫಸ್ಟು. ಸೊ ಘನ ಪದಾರ್ಥ ತ್ಯಾಜ್ಯ ವಸ್ತು ಅಂತ ಹೇಳಿ ಬರಿಬೇಕು ಶೀಶೆಗಳು. Next band aid. So band aid ಅಂತ ಹೇಳಿದ್ರೆ ಚಿಕ್ಕ ಪುಟ್ಟ ತೆರೆದ ಗಾಯಗಳನ್ನು ಬ್ಯಾಂಡ್ ಏಡ್ ಅಂತ ಹೇಳಿ ಕರೆಯಲಾಗ್ತದೆ. ಸೊ ಹಾಗಾಗಿ ಇದಿಷ್ಟು ಕರೆಕ್ಟಾಗಿ ಹೊಂದಿಸಿ ಬರೆದ್ರೆ ನಿಮಗೆ ನಾಲ್ಕು ಅಂಕಗಳು ಬರ್ತವೆ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳು ಬರ್ತದೆ. ಒಂಬತ್ತನೇ ಕ್ವಶನ್ನು, ಶ್ವಾಸಬಂಧನ ಎಂದರೇನು? ಮುಳುಗಿದ ವ್ಯಕ್ತಿಯು ಪ್ರಜ್ಞೆ ತಪ್ಪಿ ಅವನ ಉಸಿರಾಟವು ನಿಂತು ಹೋಗಿರಬಹುದು. ಆ ಒಂದು ಅವಸ್ಥೆಗೆ ಶ್ವಾಸಬಂಧನ ಅಂತ ಹೇಳಿ ಕರೆಯಲಾಗ್ತದೆ. ಹತ್ತನೇ ಕ್ವಶನ್ನು, ದ್ರವ್ಯ ತ್ಯಾಜ್ಯ ವಸ್ತುಗಳು ಯಾವ್ಯಾವು ಕೇಳಿದ್ದಾರೆ. ನಿರುಪಯೋಗಿ ವಸ್ತುಗಳು, ಮಲಮೂತ್ರ, ಚರಂಡಿ ನೀರು, ಇವೆಲ್ಲ ದ್ರವ್ಯ ತ್ಯಾಜ್ಯಗಳಾಗ್ತದೆ. ಹನ್ನೊಂದನೇ ಕ್ವಶನ್ನು, ನಡಿಗೆ ಸ್ಪರ್ಧೆ ಯಾವ ದೇಶದಲ್ಲಿ ಪ್ರಾರಂಭವಾಗ್ತದೆ? ನಡಿಗೆ ಸ್ಪರ್ಧೆ ಇಂಗ್ಲೆಂಡ್ ದೇಶದಲ್ಲಿ ಪ್ರಾರಂಭವಾಗುತ್ತದೆ.
ಹನ್ನೆರಡನೇ ಪ್ರಶ್ನೆ, ಎ ರಮಣರಾವ್ ಅವರಿಗೆ ಯಾವ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ? ಸೊ ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿ ಎರಡನ್ನೂ ಸಹ ನೀಡಿ ಅವರಿಗೆ ಗೌರವಿಸಲಾಗಿದೆ. ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನ್ ಫೋರ್ತ್ ಮೇನಿಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕಿರುತ್ತೆ. ಹದಿಮೂರನೇ ಕ್ವಶನ್ನು, ಅಡೆತಡೆಯ ಅಗಲ ಮತ್ತು ತೂಕ ಎಷ್ಟು? ಸೊ ಅಡೆತಡೆಯ ಅಗಲ ನೂ ಒಂದು ಪಾಯಿಂಟ್ ಒಂದು ಎಂಟು ಮೀಟರಿಂದ ನೂರ ಇಪ್ಪತ್ತು ಮೀಟರ್ವರೆಗೂ ಇರ್ತದೆ. ಅಡೆತಡೆಯ ಒಟ್ಟು ತೂಕ ಹತ್ತು ಕಿಲೋಗ್ರಾಮ್ಗಿಂತ ಕಡಿಮೆ ಇರಬಾರ್ದು. ಹನ್ನೆರಡನೇ ಹದಿನಾಲ್ಕನೇ ಕ್ವಶನು, ನಿಮ್ಮ ಊರಿನಲ್ಲಿ ನೀರಿನಲ್ಲಿ ಮುಳುಗಿದ ನಿಮ್ಮ ಸ್ನೇಹಿತನಿಗೆ ನೀಡುವ ಪ್ರಥಮ ಚಿಕಿತ್ಸೆ ಬರೀಲಿ ಕೇಳಿದ್ದಾರೆ. ಮೊದಲನೇದಾಗಿ ಬಟ್ಟೆಗಳನ್ನು ಸಡಿಲಿಸಿ ಮುಖದಲ್ಲಿಯ ಕೆಸರು ಮತ್ತು ಕೊಳೆಯನ್ನು ಸ್ವಚ್ಛಗೊಳಿಸಬೇಕು. ಮುಖದ ಕೆಳಗೆ ಮಾಡಿ ಮಲಗಿಸಬೇಕು ಮತ್ತು ತಲೆಯನ್ನು ಒಂದು ಕಡೆ ತಿರುಗಿಸಬೇಕು. ನೀವು ಕಾಲುಗಳ ಮಧ್ಯದಲ್ಲಿ ಇಟ್ಟುಕೊಂಡು ಮೊಣಕಾಲು ಮಡಚಿ ಬಗಿರಿ ನೆಕ್ ಬಗ್ಗಿರಿ. ನೆಕ್ಸ್ಟು ಎರಡೂ ಕೈಗಳನ್ನು ಅವನ ಪಕ್ಕೆಲುಬುಗಳ ಕೆಳಗೆ ಗಟ್ಟಿಯಾಗಿ ಇಟ್ಟು ನಿಮ್ಮ ಕೈಯನ್ನು ನೇರವಾಗಿ ಎದ್ದು ನಿಲ್ಲಿಸಿರಿ. ಇದೇ ರೀತಿ ಎರಡರಿಂದ ಮೂರು ಸೆಕೆಂಡ್ ಪುಷ್ ಮಾಡಿ, ಆಗ ಹೊಟ್ಟೆಯಲ್ಲಿರುವ ನೀರು ಖಾಲಿ ಆಗ್ತದೆ. ವ್ಯಕ್ತಿಗೆ ಪ್ರಜ್ಞೆ ಬರದಿದ್ದರೆ ಕೃತಕ ಉಸಿರಾಟ ಕೊಡಬೇಕು. ನಂತರ ವೈದ್ಯರ ಹತ್ತಿರ ಕರೆದುಕೊಂಡು ಹೋಗಬೇಕು. ಇದಿಷ್ಟನ್ನು ನಾವೇನು ಮಾಡಬೇಕಾಗ್ತದೆ, ಪ್ರಥಮ ಚಿಕಿತ್ಸೆಯಾಗಿ ಮಾಡಬೇಕಾಗ್ತದೆ. ಹದಿನೈದನೇ ಪ್ರಶ್ನೆ, ನಿಮ್ಮ ಶಾಲಾ ಆವರಣದಲ್ಲಿರುವ ಘನತ್ಯಾಜ್ಯ ವಸ್ತುಗಳನ್ನು ಹೇಗೆ ವಿಲೇವಾರಿ ಮಾಡ್ತೀರಾ? ಸೊ ನಮ್ಮ ಶಾಲೆ ಆವರಣದಲ್ಲಿರುವಂತಹ ಘನತ್ಯಾಜ್ಯ ಪದಾರ್ಥಗಳನ್ನು ಪ್ರತಿದಿನ ಡಬ್ಬಿಯಲ್ಲಿ ಶೇಖರಿಸಿ ಒಂದು ದೊಡ್ಡ ಗುಂಡಿಯಲ್ಲಿ ಹಾಕಿ ಸುಡಲಾಗ್ತದೆ. ಲೋಹಗಳಂತಹ ವಸ್ತುಗಳನ್ನು ನೆಲೆಬರ್ತಿಗಳಲ್ಲಿ ಅಥವಾ ತಗ್ಗುಗಳಲ್ಲಿ ತುಂಬಬೇಕು. ಹದಿನಾರನೇದು, ರಕ್ತದೊತ್ತಡದ ಅರ್ಥವನ್ನು ಬರೆಯಿರಿ. ರಕ್ತವು ನಮ್ಮ ದೇಹದೊಳಗೆ ಸಂಚರಿಸುವಾಗ ರಕ್ತನಾಳಗಳ ಗೋಡೆಗಳ ವಿರುದ್ಧ ಹಾಕುವ ಒತ್ತಡವನ್ನು ರಕ್ತದ ಒತ್ತಡ ಅಂತ ಹೇಳಿ ಕರಿತೀವಿ. ದಿನನಿತ್ಯ ರಕ್ತದ ಒತ್ತಡವು ಬದಲಾಗುವುದು ಸಹಜ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ನಿರಂತರವಾಗಿ ಇದ್ದರೆ ಆ ವ್ಯಕ್ತಿಗೆ ತೀವ್ರ ರಕ್ತದ ಒತ್ತಡ ಇದೆ ಎನ್ನಬಹುದು. ತೀವ್ರ ರಕ್ತದ ಒತ್ತಡಕ್ಕೆ ಮತ್ತೊಂದು ಹೆಸರೇ ಹೈಪರ್ಟೆನ್ಷನ್. ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳಾಗ್ತದೆ. ನೆಕ್ಸ್ಟು ಪ್ರಶ್ನೆ ಮೂ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಐದು ಅಥವಾ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಮೂರು ಅಂಕದ ಪ್ರಶ್ನೆಗಳು ಬರ್ತದೆ. ಹದಿನೇಳನೇ ಪ್ರಶ್ನೆ, ಹಾಕಿ ಆಟಗಾರ ಧ್ಯಾನ್ ಚಂದ್ ಅವರ ಹೆಸರು ಸಂಕ್ಷಿಪ್ತವಾ ಅವರ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ ಕೇಳಿದರೆ. ಸೊ ಮೇಜರ್ ಧ್ಯಾನ್ ಚಂದ್ ಸಿಂಗ್ ಅವರು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಜನಿಸ್ತಾರೆ. ಇವರು ಭಾರತದ ಮಹಾನ್ ಹಾಕಿ ಕ್ರೀಡಾಪಟು. ಇವರನ್ನು ಹಾಕಿ ಮಾಂತ್ರಿಕ ಎಂಬ ಅಡ್ಡ ಹೆಸರಿನಿಂದಲೇ ಕರೆಯಲಾಗ್ತದೆ. ಇವರ ಜನ್ಮ ದಿವಸ ಆಗಸ್ಟ್ ಇಪ್ಪತ್ತೊಂಬತ್ತನ್ನು ರಾಷ್ಟ್ರೀಯ ಕ್ರೀಡಾ ದಿನ ಎಂದು ಆಚರಿಸುತ್ತಾರೆ. ಇವರು ಮೂರು ಬಾರಿ ಹಾಕಿ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಪಡೆದಿರ್ತಾರೆ. ಇವರಿಗೆ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಹದಿನೆಂಟನೇ ಪ್ರಶ್ನೆ, ನಡಿಗೆಯ ಸ್ಪರ್ಧೆ ಪ್ರಾರಂಭ ಮತ್ತು ನಡಿಗೆಯ ಶೈಲಿಯ ಬಗ್ಗೆ ವಿವರಿಸಿ. ಸೊ ನಡಿಗೆಯ ಸ್ಪರ್ಧೆ ಪ್ರಾರಂಭ ಆನ್ your mark ನಂತರ ಗುಂಡು ಹಾರಿಸಿದೊಡನೆ ನಡಿಗೆ ಸ್ಪರ್ಧೆ ಪ್ರಾರಂಭವಾಗ್ತದೆ. ನಡಿಗೆ ಎಂದರೆ ನೆಲದ ಸಂಪರ್ಕವನ್ನು ಕಳೆದುಕೊಳ್ಳದಂತೆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗುವುದು. ಸ್ಪರ್ಧಿಯು ಪ್ರತಿಯೊಂದು ಹೆಜ್ಜೆಯನ್ನು ಮುಂದಕ್ಕೆ ಇಡುವಾಗ ಹಿಂದಿನ ಕಾಲನ್ನು ತೆಗೆದು ಮುಂದಕ್ಕೆ ಇಡುವ ಸಂದರ್ಭದಲ್ಲಿ ಮುಂದಿನ ಕಾಲು ನೇರವಾಗಿರಬೇಕು, ಮಂಡಿಯ ಮಡಚಿರಬಾರ್ದು ಮತ್ತು ಮುಂದಿನ ಕಾಲನ್ನು ಮಂಡಿಲದ ತೆಗೆಯಬೇಕು, ಮುಂದಿಡಲು ತೆಗಿಬೇಕು. ಈ ರೀತಿ ನೆಲದ ಸಂಪರ್ಕ ಕಳೆದುಕೊಳ್ಳದಂತೆ ಹೆಜ್ಜೆಯನ್ನಿಟ್ಟು ಮುಂದೆ ಸಾಗುವುದೇ ನಡಿಗೆ ಸ್ಪರ್ಧೆ ಆಗ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ಪಿ ಟಿ ಉಷಾ ಅವರ ಬಗ್ಗೆ ಬರೆಯಿರಿ. ಸೊ ಪಿ ಟಿ ಉಷಾ ಅವರ ಪೂರ್ಣ ಹೆಸರು ಪಿಳವುಳ್ಳಿಕಂಡಿ ತೆಕ್ಕೆಪರಂಬಿಲ್ ಉಷಾ. ಇವರನ್ನು ಪಯೋಳಿ ಎಕ್ಸ್ಪ್ರೆಸ್ ಹೆಸರಿಂದ ಕರೆಯುತ್ತಾರೆ. ಇಪ್ಪತ್ತೇಳು ಆರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಕೇರಳದ ಪಯೋಳಿ ಕೂರ್ಜಿಕೊಡೆ ಜಿಲ್ಲೆಯಲ್ಲಿ ಜನಿಸ್ತಾರೆ. ಇವರನ್ನು ಕ್ವೀನ್ ಆಫ್ ಇಂಡಿಯಾ ಟ್ರ್ಯಾಕ್ ಮತ್ತು ಫೀಲ್ಡ್ ಅಂತ ಕರೆಯುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕ್ರೀಡೆಗಳನ್ನು ಭಾಗವಹಿಸಲು ಪ್ರಾರಂಭಿಸ್ತಾರೆ. ಇವರು ಅಂತಾರಾಷ್ಟ್ರೀಯ ಮಟ್ಟದ ನೂರ ಒಂದು ಗೋಲುಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ಉಷಾ ರೈಲ್ವೆ ಉದ್ಯೋಗಿಯಾಗಿರುತ್ತಾರೆ. ಸೊ ಇದಿಷ್ಟು ಅವರ ಬಗ್ಗೆ. ನೆಕ್ಸ್ಟ್ ಇಪ್ಪತ್ತ ಪ್ರಶ್ನೆ, ಇಪ್ಪತ್ತನೇ ಪ್ರಶ್ನೆ, ಬಾವಿಗಳ ಸ್ವಚ್ಛತೆಯ ಬಗ್ಗೆ ತಿಳಿಸಿ. ಸೊ ಬಾವಿಗಳಲ್ಲಿ ತೆರೆದ ಬಾವಿ ಮತ್ತು ಕೊಳವೆ ಬಾವಿ ಎಂಬ ಎರಡು ವಿಧಗಳಿವೆ. ಬಾವಿಗಳ ಸುತ್ತಮುತ್ತಲೂ ಕೈಗಾರಿಕೆಗಳು ಇಲ್ಲದಿರುವುದು ಸೂಕ್ತ. ಬಾವಿಯ ಸುತ್ತ ಎತ್ತರದ ಗೋಡೆ ಇರಬೇಕು. ಹೊರಚಲ್ಲಿದ ನೀರು ಹರಿದು ಹೋಗಿ ಬಾವಿಯ ಸುತ್ತಮುತ್ತಲಿನ ಜಾಗ ಒಣಗಿದಂತಿರಲು ವ್ಯವಸ್ಥೆ ಮಾಡುವುದರಿಂದ ಬಾವಿ ಸುತ್ತ ನಿಂತು ನೀರು ಅಲ್ಲಿ ಸೊಳ್ಳೆಗಳು ವೃದ್ಧಿಯಾಗೋದಿಲ್ಲ. ಸೊ ಇದಿಷ್ಟು ಮೂರು ಅಂಕದ ಪ್ರಶ್ನೆಗಳು. ನೆಕ್ಸ್ಟು ನಾಲ್ಕು ಅಂಕದ ಕ್ವಶನ್ಸ್ ಇದೆ ಮಕ್ಕಳ. ಇಪ್ಪತ್ತೊಂದನೇ ಪ್ರಶ್ನೆ, ಜೀವನ ಶೈಲಿಯ ರೋಗಗಳನ್ನು ತಡೆಗಟ್ಟಲು ಮುಂಜಾಗ್ರತಾ ಕ್ರಮಗಳು ಯಾವ್ಯಾವು? ಮೊದಲನೇದು ದಿನನಿತ್ಯ ವ್ಯಾಯಾಮವನ್ನು ಮಾಡುವುದು, ಸಮತೋಲನ ಆಹಾರ ಸೇವನೆ, ಅನಗತ್ಯವಾದ ಆಹಾರ ಸೇವನೆಯನ್ನು ಕಡಿಮೆ ಮಾಡುವುದು, ಕೊಬ್ಬು ಮತ್ತು ಸತ್ವವಿಲ್ಲದ ಆಹಾರದ ಸೇವನೆಯನ್ನು ತಪ್ಪಿಸುವುದು, ಆಹಾರ ಸೇವನೆಯ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿ ಸರಿಯಾದ ಸಮಯ ಪಾಲನೆ ಮಾಡುವುದು, ದೇಹದ ಮತ್ತು ಮನಸ್ಸಿನ ಉಲ್ಲಾಸವನ್ನು ಹೆಚ್ಚಿಸಲು ಯೋಗಾಭ್ಯಾಸ ಮಾಡುವುದು, ಧ್ಯಾನವನ್ನು ಅಭ್ಯಾಸ ಮಾಡುವುದು, ತಮ್ಮ ಗೆಳೆಯರ ಜೊತೆ ಚಿಂತನೆಗಳನ್ನು ಹಂಚಿಕೊಳ್ಳುವುದು. ಇದಿಷ್ಟು ಉತ್ತಮ ಜೀವನ ಶೈಲಿಯಿಂದ ನಾವೇನು ಮಾಡೋದು, ರೋಗಗಳನ್ನು ತಡೆಗಟ್ಟುವಂತಹ ಮುಂಜಾಗ್ರತಾ ಕ್ರಮಗಳು. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಒಲಿಂಪಿಕ್ಸ್ ಧ್ವಜದ ವೃತ್ತದ ಸುಂದರವಾದ ಚಿತ್ರಗಳನ್ನು ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳು. ಸೊ ಬಹಳ ಈಸಿ, ನಾಲ್ಕು ಅಂಕಕ್ಕೆ ಐದು ವೃತ್ತಗಳನ್ನು ಈ ರೀತಿ ಬರೆದು ಅದರ ಬಣ್ಣಗಳನ್ನು ಹಾಕಿಬಿಟ್ರೆ ನಿಮಗೆ ಪೂರ್ತಿ ನಾಲ್ಕು ಅಂಕಗಳು ಸಿಗ್ತದೆ. ಹಾಗಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.